ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಹೌದು, ಇದುವರೆಗೂ ಕೂಡ ನಿಮ್ಮ ಖಾತೆಗಳಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಮಾತ್ರ ಬರ್ತಾ ಇತ್ತು. ಇದೇ ಅಕ್ಟೋಬರ್ ತಿಂಗಳಲ್ಲಿ ಬರೀ ಎರಡು ಸಾವಿರ ಮಾತ್ರ ನಿಮ್ಮ ಖಾತೆಗಳಿಗೆ ಜಮಾ ಆಗಿತ್ತು. ಹಾಗಾದರೆ ಇನ್ನೂ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಹೌದು, ಈಗಾಗಲೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತು ಕೊಟ್ಟಿದ್ರು, ನಾವು ಸತತವಾಗಿ ಎರಡು ಕಂತುಗಳನ್ನಾದರೂ ಹಾಕ್ತೀವಿ. ಈಗ ಜುಲೈ ತಿಂಗಳದ ಹಣ ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣ, ಆಗಸ್ಟ್ ತಿಂಗಳದಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣ, ಸೆಪ್ಟೆಂಬರ್ ತಿಂಗಳದ ಹಣ ಕೂಡ ಹಾಕಬೇಕಾಗಿದೆ. ಯಾಕಂದರೆ ಸೆಪ್ಟೆಂಬರ್ ಕೂಡ ಮುಗಿದೋಯ್ತು. ಹಾಗಾಗಿ ಇಪ್ಪತ್ತ ನಾಲ್ಕನೇ ಕಂತಿನ ಹಣ ಕೂಡ ಹಾಕಿ ಕೊಡಬೇಕು. ನೆಕ್ಸ್ಟು ನವೆಂಬರ್ನಲ್ಲಿ ಅಕ್ಟೋಬರ್ ತಿಂಗಳ ಹಣ ಬರುತ್ತೆ. ಮೊದಲು ನಾವು ಮತ್ತೆ ಇನ್ನೂ ಎರಡು ಕಂತುಗಳನ್ನು ಪಡ್ಕೊಳ್ಬೇಕಾಗಿದೆ, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು. ಸೊ ಮೊದಲು ನಾವು ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ ಟಾರ್ಗೆಟ್ ಮಾಡೋಣ. ಸೊ ಹಾಗಾಗಿ ಸರ್ಕಾರ ಏನು ಮಾಡ್ತಾ ಇದೆ, ಇಪ್ಪತ್ತ್ಮೂರನೇ ಕಂತಿನ ಹಣ ಹಾಕೋದ್ರ ಬಗ್ಗೆ ಡೀಟೇಲ್ಸನ್ನು ವ್ಯಕ್ತಪಡಿಸಿದೆ, ಮಾಹಿತಿಯನ್ನು. ಹಾಗಾದರೆ ಏನು ಮಾಹಿತಿ ಕೊಟ್ಟಿದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇದರ ಬಗ್ಗೆ ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ, ಇದು ಯಾವಾಗಿನಿಂದ ಬಿಡುಗಡೆ ಆಗ್ತಾ ಇದೆ, ಬಿಡುಗಡೆ ಆದರೆ ಮೊದಲು ಯಾವ ಜಿಲ್ಲೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ಹೀಗೆ ಮಾಡಿ ಡೆಫಿನೆಟ್ಲಿ ಜಮಾ ಆಗುತ್ತೆ. ಯಾವ ಕಾರಣಕ್ಕಾಗಿ ಬರ್ತಾ ಇಲ್ಲ, ಓಕೆ ನೀವು ಎಲಿಜಿಬಲ್ ಇದ್ದೀರಿ, ನೀವು ಹೇಳ್ತಾ ಇದ್ದೀರಿ ನಾವು ಎಲಿಜಿಬಿಲಿಟಿಯನ್ನು ಹೊಂದಿದ್ದೀವಿ ಸರ್, ಆದರೂ ಸಹಿತ ದುಡ್ಡು ಬರ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ರೆ ಅದಕ್ಕೆ ಮೂಲ ಕಾರಣಗಳಿದಾವೆ. ಆ ಕಾರಣಗಳನ್ನು ಮುಂದಿಟ್ಕೊಂಡು ಆಹಾರ ಇಲಾಖೆ ನಿಮಗೆ ದುಡ್ಡು ಜಮಾ ಮಾಡಿಲ್ಲ. ಸೊ ನೀವು ಎಲಿಜಿಬಿಲಿಟಿ ಇದ್ದೀರಿ, ಕನ್ಫರ್ಮ್ ಎಲಿಜಿಬಿಲಿಟಿಯನ್ನು ಹೊಂದಿದ್ದೀರಿ, ಆದರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ. ಅದಕ್ಕೆ ಮುಂದೆ ಮುಖ್ಯವಾದ ಕಾರಣಗಳಿದಾವೆ, ಅದನ್ನೂ ಸಹಿತ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಸೊ ನೀವು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಿಳ್ಕೊಳ್ಳೋರಿದ್ರೆ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿದ್ದೇ ಆದರೆ ಕನ್ಫರ್ಮ್ ನಿಮಗೆ ಮುಂದಿನ ಕಂತುಗಳು ಬರಲಿಕ್ಕೆ ಸಾಧ್ಯ. ಒಂದು ವೇಳೆ ಇಪ್ಪತ್ತೆರಡನೇ ಕಂತಿನ ಹಣ ಬರಲಿಲ್ಲ ಅಂದರೆ ನೀವು ಎಲಿಜಿಬಿಲಿಟಿಯನ್ನು ಹೊಂದಿಲ್ಲ ಅಂತ ಅರ್ಥ, ಮುಂದಿನ ಕಂತುಗಳು ಬರೋದಿಲ್ಲ ಅಂತ ಅರ್ಥ. ಓಕೆ, ನೀವು ಎಲಿಜಿಬಿಲಿಟಿಯನ್ನು ಹೊಂದಿದ್ರಿ ಅಂತ ನಿಮ್ಮ ಗಮನದಲ್ಲಿದೆ, ಆದರೆ ಅದಕ್ಕೆ ಕಾರಣಗಳಿದಾವೆ, ಅದನ್ನು ನಾನು ಹೇಳ್ತೇನೆ ಅಂತ ಹೇಳಿದ್ದೀನಿ. ಆದರೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದ್ದೆ ಆದರೆ ಮುಂದೆ ನಿಮಗೆ ಇನ್ನೂ ಇಪ್ಪತ್ತು ಕಂತುಗಳಾದರೂ ಬರ್ಬೋದು, ಸುಮಾರು ನಲವತ್ತು ಸಾವಿರ ದುಡ್ಡಾದರೂ ಜಮಾ ಆಗಬಹುದು. ಹಾಗಾಗಿ ನೀವು ಇದನ್ನು ಪಡ್ಕೊಳ್ಳೇಬೇಕು. ನೀವು ಎಲಿಜಿಬಿಲಿಟಿ ಹೊಂದಿಲ್ಲ ಅಂದರೂ ಅದನ್ನು ಹೊಂದಿಕೊಂಡು ನೀವು ಅದನ್ನು ಪಡ್ಕೊಳ್ಬೇಕು. ಹಾಗಾದರೆ ಬನ್ನಿ, ಎಲ್ಲವೂ ಕೂಡ ಒಂದೊಂದಾಗಿ ಡೀಟೇಲ್ಸನ್ನು ತಿಳ್ಕೊಳ್ತಾ ಹೋಗೋಣ. ನಾನು ಮೊದಲು ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬರ್ತಾ ಇದೆ, ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಬಿಡುಗಡೆ ಆದರೆ ಅಂತ ಹೇಳ್ತೀನಿ. ತದನಂತರ ಇಪ್ಪತ್ತೆರಡನೇ ಕಂತಿನ ಹಣ ಬರದೇ ಇರೋಕ್ಕೆ ಕಾರಣಗಳೇನು ಅಂತ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಏನಿದೆ ಅಲ್ಲ, ಈಗಾಗಲೇ ರಿಲೀಸ್ ಆಗೋ ಆಗಬೇಕಾಗಿತ್ತು. ಯಾಕಂದರೆ ಇಪ್ಪತ್ತೆರಡನೇ ಕಂತಿನಲ್ಲಿ ತಾಂತ್ರಿಕ ದೋಷ ಆಗಿತ್ತು. ಅದು ದಸರಾ ಹಬ್ಬಕ್ಕೇ ರಿಲೀಸ್ ಆಗಿತ್ತು. ಆದರೆ ತಾಂತ್ರಿಕ ದೋಷ ಆಗಿರುವಂತಹ ಕಾರಣಕ್ಕಾಗಿ ಮೂರರಿಂದ ನಾಲ್ಕು ದಿನಗಳ ಕಾಲ ಡಿಲೇ ಆಯಿತು. ಯಾಕಂದ್ರೆ ಲೇಟ್ ಆದ ಕಾರಣಕ್ಕಾಗಿ ಇದುವರೆಗೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣನೇ ಬರ್ತಾ ಇದೆ ನಿಮಗೆ. ನೀವು ನೆನಪಿಟ್ಕೊಳ್ಳಿ, ಈಗಾಗಲೇ ದಸರಾ ಹಬ್ಬದಲ್ಲಿ ಏನಾಯಿತು, ತಾಂತ್ರಿಕ ದೋಷ ಆಯಿತು. ತಾಂತ್ರಿಕ ದೋಷ ಆದರೆ ಮೂರ್ನಾಲ್ಕು ದಿನಗಳ ಕಾಲ ಟೈಮನ್ನು ತೆಗೆದುಕೊಳ್ತಾರೆ. ಈ ಗವರ್ನರ್ಸ್ ಅಂತ ಇರ್ತಾರೆ, ಅವರು ಅದನ್ನು ಸರಿಪಡಿಸ್ಕೊಳ್ತಾರೆ. ಸರಿಪಡಿಸಿದ ತಕ್ಷಣ ಮತ್ತೆ ಡಿ ಬಿ ಟಿ ಟ್ರೆಸರಿಗೆ ಪುಷ್ ಆಗಿ ನಿಮ್ಮೆಲ್ಲರ ಖಾತೆಗಳಿಗೆ ಜಮೆ ಮಾಡ್ತಾರೆ. ಅದು ಸ್ಪೀಡಾಗಿ ಜಮಾ ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿ ತಾಂತ್ರಿಕ ದೋಷಗಳು ಆಗ್ತಾ ಇರತ್ತೆ. ಅದು ಮೇಲಿಂದ ಮೇಲೆಗೆ ಆಗುತ್ತಾ ಇರತ್ತೆ, ಅದನ್ನು ಸರಿಪಡಿಸ್ತಾರನು ಕೂಡ. ಸೊ ಈಗ ನಿಮಗೆ ಒಂದು ದಿನ ಅಂತೂ ಸ್ಪೀಡಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಮಹಿಳೆಯರಿಗೆ ದುಡ್ಡು ಜಮಾ ಆಗಿತ್ತು. ಹಾಗೆ ಈಗ ಬಹಳಷ್ಟು ಫಲಾನುಭವಿಗಳೇನು ಬಾಕಿ ಇಲ್ಲ, ಒಂದು ಹದಿನೈದು ಲಕ್ಷಕ್ಕಿಂತ ಕಡಿಮೆನೇ ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ, ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಲ್ಲಿ. ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ದುಡ್ಡು ಜಮಾ ಆಗುತ್ತೆ. ಈ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಈ ಇಪ್ಪತ್ತೆರಡನೇ ಕಂತಿನಲ್ಲಿ ಇನ್ನೂ ಹಲವಾರು ಫಲಾನುಭವಿಗಳು ಬಾಕಿ ಇದ್ದಾರೆ, ಅವ್ರಿಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ, ಕ್ಲಿಯರ್ ಆಗುತ್ತೆ. ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಈಗ ಈ ಇಪ್ಪತ್ತೆರಡನೇ ಕಂತಿನ ಹಣ ಡಿಲೇ ಆಗಿರುವಂತಹ ಕಾರಣಕ್ಕಾಗಿ ರಿಲೀಸ್ ಆಗೋದು ಒಂದು ಸ್ವಲ್ಪ ತಡವಾಯಿತು. ಈಗ ಅಕ್ಟೋಬರ್ ಹದಿನೈದನೇ ತಾರೀಕುವರೆಗೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಹಾಕಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಕೂಡ ಸಹಕರಿಸಬೇಕು. ಇಪ್ಪತ್ತೆರಡನೇ ಕಂತಿನ ಹಣ ಈ ಅಕ್ಟೋಬರ್ ಹದಿನೈದನೇ ತಾರೀಕು ಅಥವಾ ಹದಿನಾರು ಹದಿನೇಳನೇ ತಾರೀಕುವರೆಗೂ ಕೂಡ ಬರುತ್ತೆ. ಒಟ್ಟಾರೆಯಾಗಿ ಇಪ್ಪತ್ತ್ಮೂರನೇ ಕಂತಿನ ಹಣ ಏನಿದೆಯಲ್ಲ, ಇದೇ ಅಕ್ಟೋಬರ್ ಹದಿನೈದು ಅಥವಾ ಇಪ್ಪತ್ತನೇ ತಾರೀಕಿನ ಒಳಗಾಗಿ, ಹದಿನೈದರಿಂದ ಇಪ್ಪತ್ತನೇ ತಾರೀಕಿನ ಒಳಗಾಗಿ ರಿಲೀಸ್ ಆಗುವಂತಹ ಅಧಿಕೃತ ಮಾಹಿತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಅದು ಲಕ್ಷ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ನಾವು ಸತತವಾಗಿ ಎರಡೂ ಕಂತುಗಳನ್ನು ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಹಾಗಾಗಿ ಈ ಇಪ್ಪತ್ತ್ ಮೂರನೇ ಕಂತಿನ ಹಣ ಇದೇ ಅಕ್ಟೋಬರ್ ಹದಿನೈದರಿಂದ ಇಪ್ಪತ್ತನೇ ತಾರೀಕಿನ ಒಳಗಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ಜಮೆ ಮಾಡಲಾಗಿದೆ. ಓಕೆನಾ? ಸೊ ಇದು ಅಂತೂ ಡೇಟು ಇದೇ ಡೇಟ್ ಅಂತ ಫಿಕ್ಸ್ ಮಾಡಿಲ್ಲ. ಡೇಟ್ ಫಿಕ್ಸ್ ಮಾಡಿದ್ರು ಸಹಿತ ನಾವು ಕನ್ಫರ್ಮ್ ಅನ್ಕೊಳ್ಳಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಹೇಳಿದ್ರು ನಾವು ಇದೇ ದಿನಾಂಕದಂದು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಆದರೆ ಆ ಕಾರಣಾಂತರಗಳಿಂದ ಆ ದಿನಾಂಕದಂದು ಜಮಾ ಮಾಡ್ಲಿಕ್ಕೆ ಆಗ್ತಿರೋದಿಲ್ಲ. ಸೊ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾ ಇದ್ರು. ಆ ಭರವಸೆಯನ್ನ ನಾವು ನಿಮಗೆ ಕೊಡ್ತಾ ಇದ್ವಿ, ನೀವು ನಮ್ಮ ಮೇಲೆ ವಿಶ್ವಾಸವನ್ನ ಕಳ್ಕೊಳ್ತಾ ಇದ್ವಿ. ಅಂದ್ರೆ ನೀವು ಭರವಸೆಯನ್ನ ಇಡೋದನ್ನ ಬಿಟ್ಬಿಟ್ಟಿದ್ರಿ. ಯಾಕಂದ್ರೆ ಸರ್ಕಾರ ಒಂದು ಡೇಟನ್ನು ಹೇಳಿಬಿಟ್ಟು ಆ ಡೇಟ್ಗೆ ದುಡ್ಡು ಜಮಾ ಮಾಡಲಿಲ್ಲ ಅಂದರೆ ಅದು ನಮ್ಮ ಮೇಲೆ ತಪ್ಪು ಬರುತ್ತೆ. ಯಾಕಂದರೆ ನಾವೇ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ, ಸರ್ಕಾರ ಕೊಟ್ಟಿರ್ತಕ್ಕಂತಹ ಇನ್ಫಾರ್ಮೇಷನನ್ನು ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ಆದರೆ ಸರ್ಕಾರ ಒಂದು ಸ್ವಲ್ಪ ಡಿಲೇ ಮಾಡಿತಂದರೆ ನೀವು ಅಪವಾದವನ್ನು ನಮ್ಮ ಮೇಲೆ ಹೊರಿಸ್ತೀರಿ ಹೊರತು ರಾಜಕಾರಣಿಗಳ ಮೇಲಲ್ಲ. ಸೊ ಅದು ನಿಮ್ಮ ಗಮನದಲ್ಲಿರಲಿ. ರಾಜಕಾರಣಿಗಳ ಹೇರಿರ್ತಕ್ಕಂತಹ ಇನ್ಫಾರ್ಮೇಷನನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಮೊದಲನೇದಾಗಿ ರಿಲೀಸ್ ಆಗುತ್ತೆ ಅಂದರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ ಆಗಿರಲಿ, ಚಿಕ್ಕಮಗಳೂರು ಆಗಿರಲಿ, ವಿಜಯಪುರ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಈ ಎಲ್ಲ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಬರಲಿದೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಯಾಕೆ ಮೊದಲು ಹೇಳಿದ್ನಂದ್ರೆ, ಮೊದಲು ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದ್ದೇ ಆದರೆ ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗುತ್ತೆ. ಗ್ರಾಮ ಪಂಚಾಯಿತಿಗಳು ಎಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಅಲ್ಲ, ಕರ್ನಾಟಕದಲ್ಲಿರ್ತಕ್ಕಂತಹ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆಲ್ಲ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಎರಡು ಜಿಲ್ಲೆಗಳ ಸುತ್ತಮುತ್ತ ಇರತಕ್ಕಂತಹ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡು ಹೋಗತ್ತಂತೆ. ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡ್ತಕ್ಕಂತಹ ಕೆಲಸವನ್ನು ಅದು ಮಾಡಿ ವಾಪಸ್ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸುತ್ತೆ. ಅಲ್ಲಿಂದ ಡಿ ಬಿ ಟಿ ಟ್ರೆಸರಿಗೆ ಪುಷ್ ಆಗಿ D B T treasury push ಆದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡ್ತಾರೆ. ಇಷ್ಟೆಲ್ಲ ಪ್ರೊಸೆಸರ್ ಇರುತ್ತೆ. ಇದು ಆಗಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ನೀವು ಕೂಡ ಸಹಕರಿಸಬೇಕು, ಓಕೆನಾ? ಇಷ್ಟು ನಿಮಗೆ ಇನ್ಫಾರ್ಮೇಷನ್ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗೋದ್ರ ಬಗ್ಗೆ ತಿಳಿಸಿದ್ರೆ, ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣಗಳು ಹೀಗಿವೆ ನೋಡಿ. ನೀವು ಏನು ಮಾಡ್ತಾ ಇದ್ರಿ, ಕನ್ಫರ್ಮ್ ಅಕ್ಕಿಯನ್ನು ಮಾರಾಟ ಮಾಡ್ಕೊಳ್ತಾ ಇದ್ರಿ. ನಿಮಗೆ ಸಿಗ್ತಕ್ಕಂತಹ ಸರ್ಕಾರಿ ಅಕ್ಕಿಯನ್ನು ಮಾರಾಟ ಮಾಡ್ಕೊಳ್ತಾ ಇದ್ದರೆ ನಿಮಗೆ ಡೆಫಿನೆಟ್ಲಿ ಅಕ್ಕಿ ಇನ್ಮೇಲಿಂದ ಸಿಗೋದಿಲ್ಲ. ಎಲ್ಲಿ ಹೆಚ್ಚಾಗಿ ಕರ್ನಾಟಕ ರಾಜ್ಯದಲ್ಲಿ ಅಕ್ಕಿ, ಸರ್ಕಾರಿ ಅಕ್ಕಿ ಮಾರಾಟ ಆಗ್ತಿರತ್ತೆ, ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಆಹಾರ ಇಲಾಖೆ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಯಾರಿಂದ ಮಾರಾಟ ಆಗ್ತಾ ಇದೆ, ಎಲ್ಲಿಂದ ಹೆಚ್ಚಾಗಿ ಮಾರಾಟ ಆಗ್ತಾ ಇದೆ, ಅದೆಲ್ಲವೂ ಕೂಡ ತಿಳ್ಕೊಂಡು ಅಲ್ಲಿರ್ತಕ್ಕಂತಹ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ಅದರಿಂದನೂ ಕೂಡ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಬಹುದು. ನೀವು ಎಲಿಜಿಬಿಲಿಟಿ ಹೊಂದಿದ್ರೂ ಸಹಿತ ನೀವು ಅಕ್ಕಿ ಮಾರಾಟ ಮಾಡೋದ್ರಿಂದ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಬಹುದು. ಇದಾದ ಮೇಲೆ ಇನ್ನು ಅನೇಕ ಇಂಪಾರ್ಟೆಂಟ್ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ಕೇಳಿ. ಅನೇಕ ಕುಟುಂಬಗಳಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳು ಕನ್ಫರ್ಮ್ ಇದೆ. ಸೊ ಇಲ್ಲೇ ಹೇಳ್ತಾ ಇದ್ದೀನಿ ನಾನು, ನಮ್ಮ ಸುತ್ತಮುತ್ತನೇ ಸಾಕಷ್ಟು ಆ ಜನ ಇದ್ದಾರೆ, ಆ ರೀತಿಯಾದಂತಹ ಕುಟುಂಬಸ್ಥರಿದ್ದಾರೆ. ಒಂದು ಮನೆಯಲ್ಲಿ ಅಣ್ಣ ತಮ್ಮಂದಿರೋದು, ಅವರ ಅಪ್ಪಂದಿರೋದು, ಅವರ ಅಪ್ಪಂದಿರೋದು ರೇಷನ್ ಕಾರ್ಡ್ ಬೇರೆ, ಆ ಮಕ್ಕಳದ ಹಿರಿಯ ಮಗಂದು ಬೇರೆ, ಸಣ್ಣ ಮಗಂದು ಬೇರೆ, ಈ ರೀತಿ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಹೊಂದಿರ್ತಾರೆ. ಮೊನ್ನೆ ತಾನೇ ಜಾತಿ ಗಣತಿ ಮುಗಿತು. ಸೊ ಈ ಒಂದು ಜಾತಿ ಗಣತಿ ಇನ್ನೂ ಕೂಡ ನಡೀತಾನೆ ಇದೆ. ಆದರೆ ಒಟ್ಟಾರೆಯಾಗಿ ಈ ಜಾತಿ ಗಣತಿಯಿಂದ ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಅಂತೂ ಹೋಗಿರುತ್ತೆ. ನಿಮ್ಮ ration card, Aadhaar card, voter I D ತೆಗೆದುಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಇನ್ಫಾರ್ಮೇಷನ್, ಶಿಕ್ಷಣ ಎಷ್ಟಾಗಿದೆ, ಸರ್ಕಾರಿ ನೌಕರಸ್ಥರು ಎಷ್ಟಿದ್ದಾರೆ, ಬಿಸ್ನೆಸ್ಗಳನ್ನು ಎಷ್ಟು ಜನ ಮಾಡ್ತಾ ಇದ್ದಾರೆ, ಇನ್ಕಮ್ ಎಷ್ಟು, ಅದೇ ರೀತಿಯಾಗಿ ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ನಿಮ್ಮ ಕರೆಂಟ್ ಅಂದರೆ ನಿಮ್ಮ ಮೀಟ್ರ್ ಎಷ್ಟುಗಳು ಎಷ್ಟಿದ್ದಾವೆ, ಒಂದು ಮೀಟ್ರ್ ಇದೆಯಾ ಅಥವಾ ಎರಡು ಮೀಟ್ರ್ ಇದೆ, ಮೀಟ್ರ್ ಬಾಕ್ಸ್ ಇದೆಯಾ, ಅದೇ ರೀತಿಯಾಗಿ ನಿಮ್ಮ ವಾಹನಗಳು ಎಷ್ಟಿದಾವೆ, ಫೋರ್ ವೀಲರ್ ವಾಹನಗಳು ಎಷ್ಟಿದಾವೆ, ಟೂ ವೀಲರ್ ಎಷ್ಟಿದೆ, ಏನಾದರೂ ಟ್ರ್ಯಾಕ್ಟರ್, ಜೆ ಸಿ ಬಿಗಳಿದಾವ, ಈ ಎಲ್ಲ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಕೊಂಡು ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡುತ್ತೆ. ಯಾಕಂದರೆ ನಿಮ್ಮ ಬೆಳವಣಿಗೆ ಆಗಿದೆ ಇಲ್ವಾ, ಅದೇ ರೀತಿಯಾಗಿ ನಿಮ್ಮ ಜಾತಿ ಯಾವುದು, ಜಾತಿಯಿಂದಾಗಿ ವೋಟ್ ವೋಟ್ ಬ್ಯಾಂಕ್ಗಳು ಒಂದು ಕಡೆ ಆದರೆ, ಅಂದರೆ ಸರ್ಕಾರ ಏನು ಮಾಡುತ್ತೆ, ಈಗಾಗಲೇ ರಾಜಕಾರಣಿಗಳು ನಿಮಗೆ ಗೊತ್ತೇ ಇದೆ, ಎಲ್ಲ ಜಾತಿ ಜಾತಿ ಅಂತ ಜಾತಿಗಳ ಆಧಾರದ ಮೇಲೆ ಓಟನ್ನು ಹಂಚಿಕೆ ಮಾಡ್ತಾ ಇರುವಂಥದ್ದು, ಓಟ್ಗಳನ್ನು ಕನ್ಫರ್ಮ್ ಮಾಡ್ಕೊಳ್ತಕ್ಕಂಥದ್ದು ಈ ರೀತಿ ನಡೀತಾನೆ ಇದೆ. ಅದೇ ನಿಮಗೆ ಗೊತ್ತಿರುವಂತಹ ವಿಷಯ, ಅದರ ಬಗ್ಗೆ ನಾವೇನು ಹೆಚ್ಚು ಚರ್ಚೆ ಮಾಡೋದು ಬೇಡ. ಆದರೆ ಇದ್ರ ಒಂದು ಕಡೆ ಬಿಟ್ಟಿದ್ರೆ ಉಳಿದಂತಹ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಕೊಂಡು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಸೊ ಹಾಗಾಗಿ ನೀವು ಕೂಡ ಎಚ್ಚರಿಕೆಯಿಂದ ಇರಬೇಕು. ಒಂದೇ ಮನೆಯಲ್ಲಿ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ದೆ ಆದರೆ ನೀವು ಎಲಿಜಿಬಲ್ ಇರ್ತೀರಿ, ಬಡವರೇ ಇರ್ತೀರಿ, ಆದರೂ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದೆ ಆದರೆ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗುತ್ತೆ. ಕೇವಲ ಹಿರಿಯರ ರೇಷನ್ ಕಾರ್ಡ್ ಉಳಿಯುತ್ತೆ. ಆ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನು ಸೇರ್ಪಡೆ ಮಾಡಬೇಕಾಗತ್ತೆ. ಸೊ ಈ ರೀತಿ ನಿಮಗೆ ರೇಷನ್ ಕಾರ್ಡ್ಗಳು ರದ್ದಾಗುವಂಥದ್ದು. ಸೊ ಈ ಒಂದು ಈ ವಿಷಯವನ್ನು ನಿಮಗೆ ತಿಳಿಸಿದ್ದೀನಿ. ಇನ್ನೂ ಅನೇಕ ವಿಷಯಗಳಿದ್ದಾವೆ. ಸೊ ಅದನ್ನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಹಿಂದಿನ ವಿಡಿಯೋಸ್ಗಳನ್ನು ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಓಕೆನಾ? ಈ ಒಂದು ಇನ್ಫಾರ್ಮೇಷನ್ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.